ಇವತ್ತು ನಿಷ್ಕರ್ಷೆ ಮಾಡಬೇಕಾದಂಥ ದೊಡ್ಡ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಹಿಂದೆ ಹೇಳ್ತಾ ಇದ್ದು, ಸುದ್ದಿ ಬರೆಯುವ ಪತ್ರಕರ್ತರು ಬೇರೆ, ಸುದ್ದಿ ಮರೆಯುವ ಪತ್ರಕರ್ತರು ಬೇರೆ ಅಂತ. ಇವತ್ತು ಹಾಗಲ್ಲ, ಸುದ್ದಿ ಮಾರಾಟ ಮಾಡುವಂಥ ಪತ್ರಕರ್ತರು ಕೂಡ ಹುಟ್ಕೊಂಡಿರೋದು ಪತ್ರಿಕೋದ್ಯಮಕ್ಕೆ, ಅದರಲ್ಲೂ ವೃತ್ತಿನಿರತ ಮುದ್ರಣ ಮಾಧ್ಯಮಕ್ಕೆ ಇವತ್ತು ದೊಡ್ಡ ಸಂಕಟದ ಕಾಲ. ಯಾತಕ್ಕಂತಂದ್ರೆ ಮಾಧ್ಯಮಗಳು ಬೇರೆ ಬೇರೆ ಆಗಿದೆ. ಇಪ್ಪತ್ನಾಲ್ಕು ಗಂಟೆಯ ಚಾನೆಲ್ಗಳು ಇವತ್ತಿದ್ದಾವೆ. ಇದರ ಮಧ್ಯೆ ಮುದ್ರಿಸಿ ಹಂಚಬೇಕಾದಂಥ ಪತ್ರಿಕೆ ದೊಡ್ಡ ಸವಾಲನ್ನ ಎದುರಿಸ್ತಾ ಇದೆ. ಹಾಗೂ ನಾವು ಹಿಂದೆ ಹೇಳ್ತಾ ಇದ್ದು ಏನು ಅಂತಂದ್ರೆ, ಒಂದು, ಯಾರು ಕೊಟ್ಟರೂ ಸುದ್ದಿ ಆಗೋದಿಲ್ಲ ಪತ್ರಿಕೆಗಳಿಗೆ. ಅದು ಮುದ್ರಣ ಮಾಧ್ಯಮದಲ್ಲಿ ಪತ್ರಿಕೆಯೇ ನೇಮಿಸಿದಂತಹ ಪತ್ರಕರ್ತರು ಇರ್ತಾರೆ. ಆ ಪತ್ರಕರ್ತರು ಕೊಟ್ಟಿದ್ದನ್ನೇ ನಾವು ಸುದ್ದಿಯಾಗಿ ಸ್ವೀಕರಿಸ್ತೇವೆ. ಆದ್ರೆ ಇವತ್ತು ಹಾಗಲ್ಲ. ನೀವು ಇದನ್ನ ಕೊಡದೆ ಹೋದ್ರೆ, ಸುದ್ದಿಯನ್ನ ನಾವು ಕೊಟ್ಟ ಸುದ್ದಿಯನ್ನ ನೀವು ಪ್ರಕಟ ಮಾಡದೆ ಹೋದ್ರೆ ಚಿಂತೆ ಇಲ್ಲ, ನಂದೇ ಮಾಧ್ಯಮದಲ್ಲಿ ಪ್ರಕಟ ಮಾಡಿಬಿಡ್ತೇನೆ, ನಂದೇ ಯೂಟ್ಯೂಬಲ್ಲಿ ಹಾಕೋತೇನೆ, ಬೇಡ ನನ್ನ ಫೇಸ್ಬುಕ್ ಅಲ್ಲೇ ಹಾಕೊಂಡ್ರು ಇವತ್ತು ಹೆಚ್ಚಿನ ಜನ ಜನರನ್ನ ತಲುಪ್ತೇನೋ ಅನ್ನುವಂಥ ಒಂದು ಎದೆಗಾರಿಕೆ ಇವತ್ತಿನ ಜನಸಾಮಾನ್ಯರು ಎನ್ನುವಂಥ ಪರೀಕ್ಷೆಯನ್ನ ಎದುರಿಸೋದು ಹೇಗೆ, ಹಾಗೂ ನಿಷ್ಪಕ್ಷಪಾತವಾಗಿ ವಸ್ತುನಿಷ್ಠವಾಗಿ ಕೊಡಬೇಕಾದಂತಹ ಜವಾಬ್ದಾರಿ ಇದು ಸಾಂಪ್ರದಾಯಿಕ ಪತ್ರಿಕೋದ್ಯಮದ್ದಾಗಿತ್ತು. ಮುದ್ರಣ ಮಾಧ್ಯಮ ಪಾಲಿಸಿಕೊಂಡು ಬಂದಂತಹ ಶಿಸ್ತು ಏನಂತಂದ್ರೆ, ಸುದ್ದಿ ವಸ್ತುನಿಷ್ಠವಾಗಿರ್ತದೆ, ಲೇಖನ ವ್ಯಕ್ತಿನಿಷ್ಠವಾಗಿರ್ತದೆ. ಈ ರೀತಿಯ ಒಂದು ವ್ಯತ್ಯಾಸವನ್ನ ಇವತ್ತಿನ ಪತ್ರಿಕೋದ್ಯಮದಲ್ಲಿ ನಾವು ಕಾಣೋದೇ ಇಲ್ಲ. ಯಾತಕ್ಕಂತಂದ್ರೆ ಎಲ್ಲರೂ ಪತ್ರಕರ್ತರಾಗಿರುವಂಥದ್ದೇ ಕಾರಣ. ಈ ರೀತಿಯಲ್ಲಿ ಮುದ್ರಣ ಮಾಧ್ಯಮ, ಯಾಕಂದ್ರೆ ಅದು ಸಾಂಪ್ರದಾಯಿಕ ಶಿಸ್ತಿನ ಮಾಧ್ಯಮ ಆದ್ರಿಂದ ಈ ಎಲ್ಲ ಜವಾಬ್ದಾರಿಗಳನ್ನ ಹೊರಬೇಕು ಹಾಗೂ ಸವಾಲುಗಳನ್ನ ಎದುರಿಸಬೇಕು ಅಂತ ನನಗನ್ನಿಸ್ತದೆ. ಈ ಇತರ ಎಲ್ಲ ಮುದ್ರಣ ಮಾಧ್ಯಮಗಳ ಜೊತೆ ಇತರ ಎಲ್ಲ ಮಾಧ್ಯಮಗಳ ಜೊತೆ ಇವತ್ತಿನ ಮುದ್ರಣ ಮಾಧ್ಯಮ ಸೆಣಸಬೇಕಾಗಿದೆ. ಸಾಧ್ಯತೆ ಏನು ಅಂತಂದ್ರೆ ನೇರವಾಗಿ ಕವರೇಜ್ ಕೊಡುವಂಥದ್ದು. ಈ ಕ್ಷಣದಲ್ಲಿ ಏನ್ ನಡೀತಾ ಇದೆಯೋ ಅದನ್ನೇ ಜನರಿಗೆ, ಎಂತೆಂಥ ರಿಮೋಟ್ ವಿಲೇಜಸ್, ಮೂಲೆಯ ಹಳ್ಳಿಯಲ್ಲಿರುವವರಿಗೂ ಈ ಕ್ಷಣದಲ್ಲಿ ನಡೀತಾ ಇರುವಂಥದ್ದನ್ನ ತೋರಿಸಿ ಬಿಡುವ ಸಾಧ್ಯತೆ. ಯಾತಕ್ಕಂತಂದ್ರೆ ಅಲ್ಲಿ ಗೇಟ್ ಕೀಪರ್ಸ್ ಇಲ್ಲ. ಟೆಲಿವಿಷನ್ ಮೀಡಿಯಾದಲ್ಲಿ ಗೇಟ್ ಕೀಪರ್ಸ್ ಇಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಗೇಟ್ ಕೀಪರ್ಸ್ ಇಲ್ಲ. ಆದ್ರೆ ನಮ್ಮ ಸಾಂಪ್ರದಾಯಿಕ ಮಾಧ್ಯಮವಾದಂಥ ಮುದ್ರಣ ಮಾಧ್ಯಮದಲ್ಲಿ ಇವತ್ತಿಗೂ ಗೇಟ್ ಕೀಪರ್ಸ್ ಇದ್ದಾರೆ, ಸಬ್ ಎಡಿಟರ್ಸ್ ಇದ್ದಾರೆ. ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ಅವರು ನಿಷ್ಕರ್ಷೆ ಮಾಡಿ ಸರಿಯಾದ ಸುದ್ದಿಯನ್ನ ಹಾಕ್ತಾರೆ. ಈ ಒಂದು ಸಂಪ್ರದಾಯ ಟೆಲಿವಿಷನ್ನಲ್ಲೂ ಇವತ್ತು ಇಲ್ಲ. ಯಾತಕ್ಕಂತಂದ್ರೆ ನಡೀತಾ ಇರುವಾಗಲೇ ಕೊಡಬೇಕಾದಂಥ ಜವಾಬ್ದಾರಿ ಹಾಗೂ ಆ ಕಾಲಕ್ಕೆ ವೇಗವಾಗಿ ಸ್ಪಂದಿಸುವಂಥ.
ಸೆಳೆಸೋದು ಸೆಣಸೋದು ನಿಜಕ್ಕೂ ಸವಾಲು ಅಂತ ನನಗೆ ಅನಿಸ್ತದೆ. ನಾವಾಗ ಮಾತಾಡ್ತಾ ಇದ್ದು, ಇವತ್ತು ಮೊದಲಿನಕ್ಕಿಂತ ಪತ್ರಿಕೋದ್ಯಮ ಶಿಕ್ಷಣ ಇದೆ, ರಾಜ್ಯಾದ್ಯಂತ ನೂರಾರು ಕಾಲೇಜುಗಳು ಬೋಧಿಸ್ತಾ ಇದ್ದಾರೆ. ಆದರೆ ಎಷ್ಟು ಪತ್ರಕರ್ತರು ತಯಾರಾಗ್ತಾರೆ ಅನ್ನುವಂಥದ್ದು ನನಗೆ ಮೂವತ್ತು ವರ್ಷ ಪತ್ರಿಕೋದ್ಯಮ ಪಾಠ ಮಾಡಿದ ಮೇಲೆ ನನಗೆ ಎದುರಾಗಿರುವಂಥ ದೊಡ್ಡ ಪ್ರಶ್ನೆ. ಯಾತಕ್ಕಂತಂದ್ರೆ ಹಿಂದೆಲ್ಲ ನಾವು ಹೋಗು ಓದುವಂಥ ಸಂದರ್ಭದಲ್ಲಿ ಎಲ್ಲೋ ಹತ್ತೋ ಇಪ್ಪತ್ತೋ ಜನ ಒಂದೊಂದು ತರಗತಿಯಲ್ಲಿ ಇರ್ತಾ ಇದ್ರು. ಆದರೆ ಅಷ್ಟೂ ಜನ ಪತ್ರಕರ್ತರಾಗುವ ಹಠದಿಂದ ಪತ್ರಿಕೋದ್ಯಮ ತರಗತಿಗೆ ಬಂದವರಾಗಿದ್ರು. ಇವತ್ತೇನಾಗಿದೆ, ನಲವತ್ತು ಐವತ್ತು ಜನ ಇರ್ತಾರೆ. ಇದರಲ್ಲಿ ಪತ್ರಕರ್ತರಾಗುವವರು ಎಷ್ಟು ಅಂತ ಕೇಳಿದ್ರೆ ಎರಡು ಮೂರೋ ಜನ ಕೈ ಎತ್ತಾರೆ. ಉಳಿದವರೆಲ್ಲ ನಾಳೆ ಪೊಲೀಸ್ ಕಾನ್ಸ್ಟೇಬಲ್ಗೆ ಎಕ್ಸಾಮ್ ನಡೀಲಿ, ಇವರೆಲ್ಲ ಅಲ್ಲಿ ಹೋಗಿ ನಿಂತ್ಕೋತಾರೆ. ಅಂದ್ರೆ ಬದುಕು ಕೂಡ ಇವತ್ತಷ್ಟು ಕಷ್ಟ ಆಗಿದೆ. ಅವರು ಹೊಸ ಹೊಸ ಮಾರ್ಗಗಳನ್ನ ಬದುಕಲಿಕ್ಕಾಗಿ ಕಂಡುಕೋಬೇಕಾಗಿರುವಂತಹದ್ದು ಸಮಸ್ಯೆ. ಯಾತಕ್ಕಂತಂದ್ರೆ ನಮ್ಮ ಪತ್ರಿಕೋದ್ಯಮ ಇವತ್ತು.